Hi, hello guys, welcome to my YouTube channel. ಇವತ್ತು ನಾವು ನಮ್ಮ ಅಜ್ಜಿ ಊರಿಗೆ ಹೋಗತ್ತಿದ್ವಿ ಸಾಂಗ್ ಹಾಕ್ಕೊಂಡು. ಹಾಯ್ ಪ್ರೀತಿ ರಥದಲ್ಲಿ ಹೊರಡೋ ಮನಗಳಿಗೆ ನಮ್ಮಿಬ್ಬರಿಗೆ ತಾನೇ ಅವಕಾಶ. ಯಾಕೆ ಹೋಗಾತೇವಂದ್ರೆ ಒಂಚೂರು ಕೆಲಸ ಇತ್ತು, ಪಾರ್ಲರ್ ಹಾಕ್ಬೇಕಂತ ಅಂದ್ಕೊಂಡೆ ನಮ್ಮ ಅಜ್ಜಿ ಊರಾಗ. ಸೊ ಅದಕ್ಕೆ ಹಾಕ ಹೋಗಾತಿದ್ದೆ ಅಜ್ಜಿ ಊರಿಗೆ. ಯಾವ ಊರಂದ್ರೆ ಹಾವೇರಿ ಹತ್ರ ಸವಣೂರು ಅಂತೇಳಿ, ಅಲ್ಲೇ ನಮ್ಮ ಅಜ್ಜಿ ಊರೈತಿ. ಸೊ ಅದಕ್ಕೆ ಪಾರ್ಲರ್ ಹಾಕ್ಬೇಕಂತ ಹೋಗಾತಿದ್ದೆ. ನೋಡೋನು ಬರ್ರಿ ಏನೇನು ಆಗ್ತೈತೆ ಅಂಥೇಳಿ. ಆಮೇಲೆ ಹಾಗೂ ಹಿಂಗೂ ಮಾಡಿ ಬಂದು ಮುಟ್ಟಿದ್ವಿ ಸವಣೂರ್ಗೆ. ಆಮೇಲೆ ಎಗ್ ರೈಸ್ ತಿನ್ಕೊಂಡು ಹೋಗೋಣ ಅಂಥೇಳಿ ಅಲ್ಲೇ ಒಂದು ಶಾಪ್ ಇತ್ತು. ಸೊ ಅಲ್ಲೇ ಎಗ್ ರೈಸ್ ತಿನ್ಕೊಂಡು ಹೋದ್ವಿ ಮನೆಗೆ. ಅಷ್ಟರೊಳಗಂದ್ರೆ ಏನೋ ಪಾರ್ಸಲ್ ಬಂದಿತ್ತು. ಅದು ಏನಂದ್ರೆ ನಮ್ಮ ಆಂಟಿಯವ್ರದ್ದು ಬೆಡ್, ಅದೆಲ್ಲ ಅನ್ಬಾಕ್ಸ್ ಮಾಡತ್ತಿದ್ವಿ. ಇವೆಲ್ಲ ಚಿಲಾಪಿಲಿಗಳು ಹೆಂಗೆ ಮಾಡಂತಾರೆ ನೋಡ್ರಿ ಇಲ್ಲಿ ಕಾಡಿಸ್ಕೊಂತ. ಅನ್ಬಾಕ್ಸ್ ಮಾಡಿದ್ವಿ, ಚಲೋ ಐತಿ ಬೆಡ್ಡ, ನೋಡಿದ್ವಿ ನಾವು. ಬಹುಶಃ 7500 ಇರ್ಬೇಕು ಅದಕ್ಕೆ. ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು ನೋಡ್ರಿ, ಮಸ್ತ್ ಐತಿ. ಬೇಕಂದ್ರೆ DM ಮಾಡಿರಿ, ಚಲೋ ಐತಿ ನೋಡ್ರಿ. ಅದಾದಮೇಲೆ ನಾವು ಅಡ್ಡಾಡ್ಕೊತ ಹೋಗಿ ಬಂದ್ವಿ ಹೊರಗೆ. ಬೆಡ್ಶೀಟ್ ಎಲ್ಲ ಇವ್ರ ಇಡ್ತೇನೆ ಅಂತೇಳಿ ಇವರ ಇಡ ಅಂತಾರೆ ನೋಡ್ರಿಪ್ಪ. ನಮ್ಗೆ ಇಡಾಕು ಕೊಡ ಅಂತಿಲ್ಲ, ತಾವ ಇಡಾಕತ್ತಾರ. ಇಟ್ಟಾದ್ಮೇಲೆ ಮತ್ತು ನೋಡೋನು ಒಂದೆರಡು ರೀಲ್ಸ್ ಮಾಡೋಣ ಅಂಥೇಳಿ ನಾನು, ನಮ್ಮ ಅಮ್ಮನ ಮಕ್ಕಳು ಎಲ್ಲರೂ ಕೂಡಿ ರೀಲ್ಸ್ ಮಾಡಿದ್ವಿ. ನಮ್ಮ ಅಂಟಿನ ಪಾಪು ಐತಲ್ಲ, ಹುಟ್ಟಿ ಇನ್ನೂ 20 ಡೇಸ್ ಆಗಿತ್ತು, ನೋಡಿರಲಿಲ್ಲ. ಸೊ ಅದಕ್ಕೆ ನೋಡ್ಕೊಂತ ಮತ್ತು ಅದಕ್ಕೆ ಆಟ ಆಡಿಸ್ಕೊಂತ ಮಲ್ಕೊಂಡಾತಿತ್ತು, ಅದಕ್ಕೆ ಮಲ್ಗಸಾತಿದ್ದೆ. ಅದಾದಮೇಲೆ ನಮ್ಮ ಚಿಲಾಪಿಲಿಗಳು ಟ್ಯೂಷನಿಗೆ ಹೋಗಿ ಬಂದ ಓದ್ಕೊಂಡು ಕುಂತಾರೆ ನೋಡ್ರಿ ಇಲ್ಲಿ ಹೆಂಗೆ.
ನೋಡ್ರಿ, ಇವು ಹೋಮ್ವರ್ಕ್ ಮಲ್ಕೊಂಡು ಮಾಡಂತಾಳ ಈಕಿ, ಈಕಿ ಕುಂತು ಮಾಡತ್ತಾಳ. ಇವು ಇಲ್ಲೇ ಬರ್ಯವ ಓಡ್ ಹೋಗ್ಯಾನ.
ಅದಾದಮೇಲೆ ಊಟ ಮುಗಿಸ್ಕೊಂಡ್ವಿ. ನೋಡ್ರಿ ಗಾಯ್ಸ್, ಹೆಂಗೆ ಅದು ಹಾಕೊಂಡು ಫೋಸ್ ಕೊಡು ಅಂತಾನು.
ನೋಡ್ರಿ ಗಾಯ್ಸ್, ಬಹುಶಃ 11:30 ಆಗಿರ್ಬೋದು. ಮಧ್ಯರಾತ್ರಿ ಎದ್ದು ಬಾಳೆಹಣ್ಣು ತಿನ್ನತ್ತೇವೆ ಎಲ್ಲರೂ.
ಈ ವ್ಲಾಗ್ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಂಗೆ ಫಾಲೋ ಮಾಡೋದು ಮರಿಬೇಡ್ರಿ. ಬಾಯ್ ಗಾಯ್ಸ್ ಎಲ್ಲರಿಗೂ.